ನಮಸ್ತೆ ಎಲ್ರಿಗೂ, ನಾನು ನಿಮ್ಮ Kannada Mestru. Kannada Mestru YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ಒಂದು ಮನಕಲಕುವಂಥ ಒಂದು ಕಥೆಯನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ಈ ಕಥೆಯನ್ನು ಸಂಪೂರ್ಣವಾಗಿ ಕೇಳಿ, ಕಥೆಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದು ಕೆನರಾ ಬ್ಯಾಂಕ್ನಲ್ಲಿ ನಡೆದಂಥ ಒಂದು ಮನಕಲಕುವಂಥ ಘಟನೆ. ಅಲ್ಲಿಗೆ ಒಬ್ಬರು ಸುಮಾರು 75 ವರ್ಷದ ಒಬ್ಬ ಮುದುಕ ಕೈಯಲ್ಲಿ ಚೀಟಿಯೊಂದನ್ನು ಹಿಡಿದು ಬಂದಿದ್ದರು. ಕ್ಯಾಶಿಯರ್ ಅವರ ಅಕೌಂಟ್ ಚೆಕ್ ಮಾಡಿ 660 ರೂಪಾಯಿ ಮಾತ್ರ ಇದೆ ಅಂತ ಹೇಳ್ತಾರೆ. ಜೊತೆಗೆ ಕಳೆದ 2 ತಿಂಗಳಿಂದ 15 ಲಕ್ಷ ರೂಪಾಯಿ ಹೋಮ್ ಲೋನ್ನ, ಅಂದರೆ 14,000 ರೂಪಾಯಿ EMI ಕಟ್ಟಿಲ್ಲ ಅಂಥೇಳಿ ಆ ಕ್ಯಾಶಿಯರ್ ಆ ಮುದುಕನಿಗೆ ಹೇಳಿದಾಗ ತುಂಬ ಕೋಪ ಇತ್ತು ಕ್ಯಾಶಿಯರ್ಗೆ. ಏನಜ್ಜ, 2 ತಿಂಗಳಿಂದ EMI ಕಟ್ಟಿಲ್ಲ, ಅಕೌಂಟ್ನಲ್ಲಿ ಹಣ ಇಲ್ಲ, ಏನಾಗಿದೆ ನಿಮಗೆ ಅಂಥೇಳಿ ಜೋರಾಗಿ ಮತ್ತೊಂದು ಸರಿ ಕೂಗ್ತಾನೆ. ನೋಡಿ, ಮಗ ಅಕೌಂಟ್ಗೆ ಹಣ ಹಾಕಿರ್ತಾನೆ, ಚೆಕ್ ಮಾಡಿ ದಯವಿಟ್ಟು ಅಂಥೇಳಿ ಅಜ್ಜ ಮೆಲ್ಲಗೆ ಹೇಳಿದಾಗ ಈ ಬಾರಿ ಕ್ಯಾಶಿಯರ್ನ BP ಏರ್ಬಿಟ್ಟಿತ್ತು. ನೋಡಿ ಅಜ್ಜ, ಆಗದಿಂದ ಹೇಳಿದ್ದೇ ಹೇಳ್ತಿರಲ್ವಾ, ತಲೆ ಸರಿ ಇಲ್ವಾ, ಮಗ ಹಣ ಹಾಕಿಲ್ಲ, ಅಕೌಂಟಲ್ಲಿ ಹಣ ಇಲ್ಲ, ಎಲ್ಲಿಂದ ಬರ್ತೀರೋ ನೀವೆಲ್ಲ ಅಂಥೇಳಿ ಜೋರಾಗಿ ಅಜ್ಜನ ಮೇಲೆ ಕೂಗಾಡಿದಾಗ ಆ ಸ್ವರ ಇಡೀ ಬ್ಯಾಂಕಿನ ಜನರಲ್ಲಿದ್ದ ಎಲ್ರಿಗೂ ಕೇಳಿಸ್ತು. ಅದೊಂಥರ ಪ್ರತಿಧ್ವನಿಯಾಗಿ ಕೇಳ್ತಾ ಇತ್ತು. ಎಲ್ಲರೂ ಆ ವೃದ್ಧನನ್ನು ಅಸಹ್ಯವಾಗಿ ನೋಡೋಕೆ ಶುರು ಮಾಡಿಬಿಡ್ತಾರೆ. ಪಾಪ ವೃದ್ಧನಿಗೂ ನಾಚಿಕೆ ಆಗ್ಬಿಡ್ತು. ಅಲ್ಲೇ ಸೈಡ್ಗೆ ಹೋಗಿ ಆ ವೃದ್ಧ ತಮ್ಮ ಮೊಬೈಲ್ನಲ್ಲಿ ಮಗನ ಸಂಖ್ಯೆಗೆ ಕಾಲ್ ಮಾಡ್ತಾಯಿದ್ರು. ಆದರೆ ಕಾಲ್ ಕನೆಕ್ಟ್ ಆಗ್ತಾನೇ ಇರಲಿಲ್ಲ. ಕ್ಯಾಶಿಯರ್ಗೆ ಸಿಟ್ಟು ತಗ್ಗಿರಲಿಲ್ಲ. ನೋಡಿ ಅಜ್ಜ, ನಿಮ್ಮ ಹೋಮ್ ಲೋನ್ ಮುಗಿಯಲು 7 ಕಂತು ಬಾಕಿ ಇದೆ, ಈಗಾಗಲೇ 2 ಕಂತು ಕಟ್ಟಿಲ್ಲ, ಮುಂದಿನ ತಿಂಗಳು ಕಟ್ತಿಲ್ಲ ಅಂದರೆ ಮನೆ ಜಪ್ತಿ ಮಾಡ್ತೇವೆ ನೋಡಿ, ಈಗಲೇ ನಿಮ್ಮಂಥವ್ರಿಗೆ ಬುದ್ಧಿ ಬರೋದು ಅಂಥೇಳಿ ಸಿಟ್ಟಿನಲ್ಲಿ ಇನ್ನೂ ಜೋರಾಗಿ ಕಿರ್ಚಾಡ್ಬಿಟ್ಟ. ಆಗ ಅಜ್ಜನ ಕಣ್ಣುಗಳು ಮಂಜಾಗಿದ್ವು. ಮತ್ತೆ ಮತ್ತೆ ಅದೇ ನಂಬರ್ಗೆ ಕಾಲ್ ಮಾಡ್ತಿದ್ರು ಅವರು. ಇದನ್ನೆಲ್ಲ ಒಬ್ಬ ದೂರದಲ್ಲಿರುವಂಥ ಬ್ಯಾಂಕ್ನ ಸಹೋದ್ಯೋಗಿಯೊಬ್ಬರು ಈ ಅಜ್ಜನ ಪರದಾಟವನ್ನು ನೋಡ್ತಾಯಿದ್ರು. ಅಜ್ಜನ ಹತ್ರ ಬಂದು ಪಕ್ಕಕ್ಕೆ ಸರಿಸ್ಬಿಟ್ಟು ಅಜ್ಜನ ಹತ್ರ ಮೊಬೈಲ್ ನಂಬರ್ ಇಸ್ಕೊಂಡು ಅವರು ಫೋನಲ್ಲಿ ರಿಂಗ್ ಮಾಡಿ ನೋಡಿದಾಗ ಆಶ್ಚರ್ಯ ಎಂಬಂತೆ ಆ ಫೋನ್ ರಿಂಗ್ ಆಗ್ತಾಯಿತ್ತು. ಆ ಕಡೆಯಿಂದ ಹಲೋ ಅಂತೇಳಿ ಒಂದು ಹೆಂಗಸಿನ ಧ್ವನಿ ಆಶ್ಚರ್ಯಗೊಳಿಸಿತ್ತು. ಅಜ್ಜ, ಇದು ಮಗನ ನಂಬರ್ ಎಂದಿದ್ದರು. ತಕ್ಷಣ ಅವರ ಅಜ್ಜನ ವಿಷಯ ತಿಳಿಸಿದರು. ಆ ಹೆಂಗಸಿನ ಧ್ವನಿ ಬದಲಾಗಿತ್ತು. ಆಕೆ ಜೋರಾಗಿ ಅಳಕ್ಕೆ ಶುರು ಮಾಡ್ತಾಯಿದ್ಲು. ಒಂದು ಕ್ಷಣ ಸ್ತಬ್ಧವಾಗಿತ್ತು. ಆಕೆ ಮತ್ತೆ ಅಳುತ್ತಾ ಅಳುತ್ತಾ ಮುಂದುವರಿಸ್ತಾಳೆ, ನಾನು ರೂಪ, ಅವರು ನಮ್ಮ ಮಾವ, ನನ್ನ ಗಂಡನ ತಂದೆ. ಇಲ್ಲಿ ಅವರು ಮನೆ ಕಟ್ಟಿದ್ದು, ತಂದೆ ತಾಯಿರನ್ನು ನೋಡಿಕೊಂಡಿದ್ದು, ಮನೆ ನೋಡಿಕೊಂಡಿದ್ದು, ಹೋಮ್ ಲೋನ್ ಕಟ್ತಿದ್ದಿದ್ದು ಎಲ್ಲವೂ ನನ್ನ ಗಂಡನೇ. ಆದರೆ ಕಳೆದ ತಿಂಗಳ ಹಿಂದೆ ನನ್ನ ಸುಮೋ ಬೈಕ್ ಆಕ್ಸಿಡೆಂಟ್ನಲ್ಲಿ ತೀರ್ಕೊಂಡ್ರು. ಆಕೆಯ ಅಳು ತುಂಬ ಇನ್ನೂ ಜೋರಾಗಿತ್ತು. ಜೀವನದ ಕೊನೆ ತನಕ ನನ್ನೊಂದಿಗೆ ಇರುತ್ತೇನೆಂದವರು ಅರ್ಧಕ್ಕೆ ನೆನಪುಗಳು ಹಾಗೂ ನೋವುಗಳನ್ನಷ್ಟೇ ಬಿಟ್ಟು ಹೊರಟರು, ಹೋದರು ಎನ್ನುವಾಗ ಆಕೆಯ ಅಳು ಮತ್ತಷ್ಟು ಜೋರಾಗಿತ್ತು. ನಮ್ಮ ಮಾವನವರಿಗೆ ಅವರಿಗೆ ಒಬ್ಬನೇ ಮಗ, ಈಗ ಯಾರೂ ಇಲ್ಲ ಅವರಿಗೆ, ಪಾಪ. ಮಗ ಸತ್ತದ್ದು, ಮಗ ಇಲ್ಲ ಎನ್ನುವುದು ಯಾವುದೂ ನೆನಪಿಲ್ಲ ಅವರಿಗೆ. ಪದೇ ಪದೇ ಮಗನ ನಂಬರ್ಗೆ ಫೋನ್ ಮಾಡ್ತಿದ್ರು. ನನ್ನ ಎಲ್ಲ ಚಿನ್ನ ಬ್ಯಾಂಕ್ನಲ್ಲಿಟ್ಟಿದ್ರು ಆ ಮನೆಯ ಲೋನ್ ತೀರಿಸಲು. ಕೇಳಿದರೆ ನಿನ್ನ ಚಿನ್ನ ತಾನೇ ನಾನೇ ಇದ್ದೀನಲ್ಲ ಅಂತ ಹೇಳ್ತಾಯಿದ್ರು. ಈಗ ಅವರೂ ಇಲ್ಲ, ಚಿನ್ನನೂ ಇಲ್ಲ. ಕಳೆದ 14 ವರ್ಷದಿಂದ ಒಂದೇ ಒಂದು EMI ತಪ್ಪಿಸಿರಲಿಲ್ಲ. ಈಗ ಅವರೇ ಇಲ್ಲ. ರಾಣಿ ಥರ ಇದ್ದ ನನ್ನ ಜೀವನ ಹಾಳಾಗಿದೆ. ನಾನೀಗ ಇಬ್ಬರ ಮಕ್ಕಳೊಂದಿಗೆ ತವರು ಮನೆಯಲ್ಲಿದ್ದೀನಿ. ನನ್ನ ಮುಂದೆ ಮಕ್ಕಳ ಹಾಗೂ ನನ್ನ ಭವಿಷ್ಯವಿದೆ. ಹಾಗಾಗಿ ಮಾವನವರಿಗೆ ನಾನೇನೂ ಮಾಡಲಾಗುತ್ತಿಲ್ಲ. ಪದೇ ಪದೇ ಮಗನಿಗೆ ಕಾಲ್ ಕೊಡು ಎನ್ನುವಾಗ ಕರುಳು ಕಿತ್ತು ಬರುತ್ತಿತ್ತು. ಅದಕ್ಕೆ ಅವರ ನಂಬರ್ ಬ್ಲಾಕ್ ಮಾಡಿದ್ದೇನೆ ಎನ್ನುವಾಗ ಆಕೆಯ ಅಳು ಮತ್ತಷ್ಟು ಹೆಚ್ಚಿತ್ತು. ಮತ್ತೆ ಮಾತನಾಡುವ ಧೈರ್ಯ ಫೋನ್ ಮಾಡಿದವರಿಗೂ ಇರಲಿಲ್ಲ. ಅಷ್ಟರಲ್ಲಿ ಫೋನ್ ಕಟ್ಟಾಗಿತ್ತು. ಸಹೋದ್ಯೋಗಿಯ ಕಣ್ಣಲ್ಲೂ ನೀರು ತುಂಬ್ಕೊಂಡ್ಬಿಟ್ಟಿತ್ತು ಈ ಕಥೆಯನ್ನು ಕೇಳಿ. ಫೋನ್ ಹಿಡಿದು ಮಾತನಾಡುತ್ತಾ ಹೊರಗೆ ಬಂದು ಆತ ಒಳ ಹೋಗುತ್ತಿದ್ದಂತೆ ಬಾಗಿಲ ಬಳಿ ಕಾಯುತ್ತಿದ್ದರು ವೃದ್ಧರು. ಮಗ ಏನಂದ ಎನ್ನುತ್ತಿದ್ದರು ತೀವ್ರ ಕುತೂಹಲದಿಂದ. ಬನ್ನಿ ಸರ್ ಎಂದು ಅವರನ್ನು ತಮ್ಮ ಕೌಂಟರ್ನತ್ತ ಕರೆದೊಯ್ತಾರೆ ಆ ಸಿಬ್ಬಂದಿ. ಮತ್ತೆ ಅಜ್ಜ ಕ್ಯಾಶ್ನತ್ತ ಬಂದಿದ್ದು ನೋಡಿ ಆ ಕ್ಯಾಶಿಯರ್ಗೆ ತುಂಬ ಸಿಟ್ಟು ಬಂದ್ಬಿಟ್ಟಿತ್ತು. ಸಹೋದ್ಯೋಗಿಗೆ ಕೇಳಿದ ಅವನಲ್ಲಿ, ಅಜ್ಜ ಲೋನ್ ಸೆಟಲ್ಮೆಂಟ್ ಕೊಡಿ. ಅಜ್ಜ ಮತ್ತೆ ಕೇಳಿದರು, ಸರ್ ಮಗ ಏನಂದ? ಈ ಬಾರಿ ಅವರ ಕಣ್ಣುಗಳಲ್ಲಿ ಆತಂಕವಿತ್ತು. ಸ್ಟೇಟ್ಮೆಂಟ್ ಮೇಲೆ ಕಣ್ಣಾಡಿಸಿದ ಬ್ಯಾಂಕ್ ಸಹೋದ್ಯೋಗಿ 15 ಲಕ್ಷದ 15 ವರ್ಷ ಲೋನ್ ಅದಾಗಿತ್ತು. 6 ತಿಂಗಳಷ್ಟೇ ಬಾಕಿ ಇತ್ತು. 2 ತಿಂಗಳು ಕಟ್ಟಿರಲಿಲ್ಲ. ಕ್ಯಾಲ್ಕುಲೇಟರ್ ಹಿಡಿದು ಲೆಕ್ಕ ಹಾಕ್ತಾರೆ, ಬಡ್ಡಿ ಕೂಡಿ 98,000 ರೂಪಾಯಿ ಬಾಕಿ ಇತ್ತಷ್ಟೆ. ನಗುತ್ತಾ ಅಜ್ಜನಲ್ಲಿ ಕೇಳಿದ್ರು, ಅಯ್ಯೋ ಅಜ್ಜ, ನಿಮ್ಮ ಮಗ ಈಗಷ್ಟೇ ಹಣ ಹಾಕಿದ್ರು. ನಿಮ್ಗೆ ಇನ್ನೊಂದು ಗುಡ್ ನ್ಯೂಸ್ ಇದೆ, ಏನಂತ ಗೊತ್ತಾ? ನಿಮ್ಮ ಬಾಕಿ ಇರುವ ಕಂತಿನ ಹಣವನ್ನು ಒಟ್ಟಾಗಿ ಹಾಕಿಬಿಟ್ಟಿದ್ದಾರೆ ನಿಮ್ಮ ಮಗ. ನಿಮ್ಮ ಲೋನ್ ಕ್ಲೋಸ್ ಆಗಿದೆ, ತಗೊಳ್ಳಿ, ನೀವಿನ್ನು ನಿಶ್ಚಿಂತೆಯಿಂದ ಮನೆಗೆ ಹೋಗ್ಬೋದು ಅಂಥೇಳಿ ಲೋನ್ ಕ್ಲಿಯರೆನ್ಸ್ ಸರ್ಟಿಫಿಕೇಟನ್ನು ಆ ಬ್ಯಾಂಕಿನ ಸಹೋದ್ಯೋಗಿ ಅಜ್ಜನಿಗೆ ಕೊಟ್ಟು ಬ್ಯಾಂಕ್ನಿಂದ ನಿಮ್ಮ ಮನೆಗೆ ಕಳಿಸುತ್ತದೆ ಅಂದಾಗ ಅಜ್ಜನ ಮುಖದಲ್ಲಿ ಆತಂಕ ಮತ್ತು ಒಂದು ಸಣ್ಣ ನಗುವಿತ್ತು. ಕೈ ಮುಗಿದು ನಿಂತ್ಕೊಂಡ್ಬಿಡ್ತಾರೆ ಸುಮ್ಮನೆ. ತುಂಬ ಉಪಕಾರ ಆಯಿತು ಸರ್. ಉಪಕಾರ ನನಗಲ್ಲ, ನಿಮ್ಮ ಮಗನಿಗೆ ಹೇಳಿ ಎಂದು ನಗ್ತಾರೆ ಆ ಸಹೋದ್ಯೋಗಿ. ಅಜ್ಜನ ಮುಖದಲ್ಲಿ ಗೆಲುವಿನ ನಗುವಿತ್ತು. ಅಬ್ಬಾ, ಏನೋ ನನ್ನ ಮಗ ಕೊಟ್ಬಿಟ್ನಲ್ಲ ಅಂಥೇಳಿ.
ಅಲ್ಲೇ ಇದ್ದ ಕ್ಯಾಶಿಯರ್ ಈ ಬಾರಿ ಸಿಟ್ಟಿನಲ್ಲಿದ್ದ ತನ್ನ ಸಹೋದ್ಯೋಗಿಯ ಮೇಲೆ, ನಿಂಗೇನು ಹುಚ್ಚಿಡ್ದಿದೆಯಾ, ಹಣ ಅವರ ಮಗ ಹಾಕೇ ಇಲ್ಲ ಎಂದಾಗ ಕೂಲಾಗಿ ಉತ್ತರಿಸ್ತಾನೆ ಈ ಸಹೋದ್ಯೋಗಿ. ಈತ ಪೂರ್ತಿ ಬ್ಯಾಂಕ್ ಸಹೋದ್ಯೋಗಿಗಳು ನೋಡ್ತಾ ಇದ್ರು ಈ ಗಲಾಟೆಯನ್ನೆಲ್ಲ. ಒಳಗಿನಿಂದ ಮ್ಯಾನೇಜರ್ ಸಹ ಕೇಳುತ್ತಿದ್ದು ಗೊತ್ತಿತ್ತು ಆತನಿಗೆ. ಈ ಬಾರಿ ಆತನ ಸ್ವರ ತುಂಬ ಜೋರಾಗಿತ್ತು. ಕಿಸೆಯಲ್ಲಿದ್ದ 7,000 ಟೇಬಲ್ ಮೇಲೆ ಇಟ್ಟಿದ್ದ ಈತ ಹೀಗೆ ಹೇಳಿದ, ನನಗೆ ಹುಚ್ಚು ಇದೆಯೋ ಇಲ್ಲವೋ ಗೊತ್ತಿಲ್ಲ, ಆದರೆ ತೀರಿ ಹೋಗಿದ್ದ ಮಗ ಇದ್ದಾನೆಂದು ಭಾವಿಸಿ ಆ ತಂದೆ ಮಗನ ಮೇಲೆ ಇಟ್ಟಿರುವ ವಿಶ್ವಾಸವನ್ನು ಆ ಕ್ಷಣದಲ್ಲಿ ಉಳಿಸುವುದು, ಆ ತಂದೆಯ ಕಣ್ಣುಗಳಲ್ಲಿದ್ದ ಆಸೆಯನ್ನು ಹಾಗೇ ಉಳಿಸುವುದಷ್ಟೇ ಆ ಸಂದರ್ಭದಲ್ಲಿ ನನ್ನೆದುರಿಗಿದ್ದ ಸವಾಲಾಗಿತ್ತು. ಯಾಕೆಂದರೆ ಆತ ತನ್ನೆದುರು ಕೇವಲ ಒಬ್ಬ ತಂದೆಯಾಗಿದ್ದ. ಯಾರ ತಂದೆ ಎನ್ನುವುದು ಮುಖ್ಯವಾಗಿರಲಿಲ್ಲ. ಮಗನ ಮೇಲಿಟ್ಟಿದ್ದ ಆತ್ಮವಿಶ್ವಾಸ ಉಳಿಸಿದ್ದು, ಅದಕ್ಕೆ ಪ್ರತಿಯಾಗಿ ಆ ತಂದೆಯ ಕಣ್ಣಲ್ಲಿದ್ದ ಆ ಸಂತೋಷದೆದುರು ಲಕ್ಷ ರೂಪಾಯಿ ಬಹಳ ಚಿಕ್ಕದಾಗಿತ್ತು. ನನಗೆ ನಾನು ಮಾಡಿದ ಕೆಲಸದಿಂದ ನನಗೆ ಸಿಕ್ಕಿದ ನೆಮ್ಮದಿ ಬಹುಶಃ ಕೋಟಿ ರೂಪಾಯಿ ಸಿಕ್ಕಿದ್ರೂ ನನಗೆ ಸಿಗಲು ಸಾಧ್ಯವೇ ಇಲ್ಲ ಅನಿಸಿತು ಎಂದವನೇ ಮಿಕ್ಕುಳಿದ 90,000 ಚೆಕ್ ಕೊಡಲು ಚೆಕ್ ಬುಕ್ ತರಲಿಕ್ಕೆ ಹೊರಗಡೆ ಹೋಗ್ತಾನೆ. ಆತ ಚೆಕ್ ಪುಸ್ತಕ ತರುವಾಗ 20ರಿಂದ 22 ಜನರಿರುವ ಬ್ಯಾಂಕ್ನ ಎಲ್ಲ ಸಿಬ್ಬಂದಿಗಳು ಎದ್ದು ನಿಂತು ಚಪ್ಪಾಳೆ ಹೊಡೆಯೋಕ್ಕೆ ಶುರು ಮಾಡಿಬಿಡ್ತಾರೆ. ಅಲ್ಲಿ ಅಷ್ಟರಲ್ಲಿ ಅವನ ಟೇಬಲ್ ಮೇಲೆ ಒಂದಿಷ್ಟು ಹಣ ತಂದಿಟ್ಟಿದ್ದರು ಸಿಬ್ಬಂದಿಗಳೆಲ್ಲ ಸೇರಿಕೊಂಡು. ಲೆಕ್ಕ ಮಾಡಿದ 17 ಜನ ಸಿಬ್ಬಂದಿಗಳು ಒಟ್ಟು ಬರೋಬ್ಬರಿ 73,000ಗಳನ್ನು ಜೋಡಿಸಿ ಆ ಕ್ಯಾಶಿಯರ್ನ ಟೇಬಲ್ ಮೇಲೆ ಇಟ್ಬಿಟ್ಟಿದ್ರು. ಅಷ್ಟರಲ್ಲಿ ಆ ವೃದ್ಧರಿಗೆ ಬೈದಿದ್ದ ಕ್ಯಾಶಿಯರ್ 7,000 ಕೊಟ್ಟಿದ್ದ. ಆ ಅಸಹಾಯಕ ವೃದ್ಧರಿಗೆ ಬೈದಿದ್ದ ಅವನ ಕಣ್ಣಲ್ಲಿ ಪಶ್ಚಾತ್ತಾಪದಿಂದ ಅವನೂ ಕೂಡ ಕಣ್ಣೀರು ಸುರಿಸ್ತಾ ಇದ್ದ. ಒಟ್ಟು ತನ್ನ 7,000 ಕೂಡಿ 87,000 ಸಂಗ್ರಹವಾಗಿತ್ತು. ಚೆಕ್ ತೆರೆದು ಉಳಿದ 11,000 ಬರೆಯಲು ಪೆನ್ನು ತೆಗೆದವನ ಹೆಗಲ ಮೇಲೆ ಕೈಯೊಂದು ನಿಧಾನವಾಗಿ ಬಂತು. ತಿರುಗಿ ನೋಡಿದ, ಅಲ್ಲಿ ಬ್ಯಾಂಕ್ ಮ್ಯಾನೇಜರ್ ನಿಂತಿದ್ದ. ನನ್ನನ್ನು ಬಿಟ್ಟು ನೀವೇ ಎಲ್ಲ ಪುಣ್ಯ ಹಂಚಿಕೊಂಡ್ರೆ ಹೇಗೆ, ನಂದು ಸ್ವಲ್ಪ ಪುಣ್ಯ ಇರಲಿ ಎಂದವನೇ 11,000 ರೂಪಾಯಿ ಚೆಕ್ ಆ ಪುಸ್ತಕ ಮಡಚಿ ಅವನ ಕಿಸೆಯೊಳಗಿಟ್ಟು ಬಿಟ್ರು. ಒಟ್ಟಿನಲ್ಲಿ ತಂದೆ ಮಗನ ಮೇಲೆ ಇಟ್ಟಿದ್ದ ವಿಶ್ವಾಸವನ್ನು ಎಲ್ಲ ಒಟ್ಟಾಗಿ ಉಳಿಸಿಬಿಟ್ಟಿದ್ರು. ನೋಡಿ, ಸಹಾಯ ಮಾಡುವ ಅವಕಾಶ ಭಗವಂತ ಪ್ರತಿಯೊಬ್ಬನಿಗೂ ಒದಗಿಸ್ತಾನೆ. ಆ ಕ್ಷಣ ಉಪಯೋಗಿಸಿಕೊಂಡವನಿಗಷ್ಟೇ ಅದರ ನಿಜ ಸುಖದ ಅನುಭವ ಆಗಲಿದೆ. ಇಲ್ಲಿ ಆ ಬ್ಯಾಂಕ್ ಸಹೋದ್ಯೋಗಿಗಳಿಗೆ ಆ ಕ್ಷಣ ಒದಗಿದೆ. ದಯವಿಟ್ಟು ನಿಮ್ಮ ಬ್ಯಾಂಕ್ಗೆ ಬರುವ ಹಿರಿಯ ಜೀವಗಳಿಗೆ ನಿರಾಸೆ ಮಾಡಬೇಡಿ, ಅವಮಾನ ಮಾಡಬೇಡಿ. ಯಾಕೆಂದರೆ ನಿಮ್ಮಲ್ಲಿ ಬರುವ ಹಿರಿಯ ಜೀವಿಗಳಿಗೆ ನೀವು ಕೊಡುವ ಆ ಹಣದ ಅವಶ್ಯಕತೆ ಅದೆಷ್ಟು ಇರುತ್ತದೆಯೋ ಯಾರಿಗೆ ಗೊತ್ತು ಇಲ್ಲವೇ. ಆತ ಕೊಳೆಯಾದ ಅಂಗಿ, ಕೊಳೆಯಾದ ಪ್ಯಾಂಟು, ಪೈಜಾಮ್, ಲುಂಗಿ, ಹರಿದ ಚಪ್ಪಲಿ, ಚಪ್ಪಲಿ ಇಲ್ಲದ ಕಾಲು ಹೇಗೋ ಬಂದಿರಲಿ, ಪ್ರೀತಿಯಿಂದ ಸೌಜನ್ಯದಿಂದ ಮಾತಾಡಿ.
ಫಾರಂ ಫಿಲ್ ಮಾಡಲು ನೆರವಾಗಿ. ಯಾಕೆಂದರೆ ನೆನಪಿರಲಿ, ಯಾರದ್ದಾದ್ರೇನು, ತಂದೆ ತಂದೆ ಅಲ್ವೇ. ನೋಡಿ ಎಷ್ಟು ಅದ್ಭುತವಾದ ಘಟನೆ. ಅಂದರೆ ಇದು ಕೇವಲ ಬ್ಯಾಂಕ್ನಲ್ಲಿ ನಡೆದ ಘಟನೆಯಾದರೂ ಕೂಡ ಸಾಕಷ್ಟು ಬಾರಿ ಇಂಥ ಅಸಹಾಯಕ ಮನುಷ್ಯರನ್ನು ನಾವೆಲ್ಲರೂ ಕೂಡ ನೋಡಿರ್ತೀವಿ. ಅಂದರೆ ತಂದೆ ಜವಾಬ್ದಾರಿಗಳನ್ನು ಹೊತ್ಕೊಂಡು ಸಾಕಷ್ಟು ಕಷ್ಟಪಟ್ಟು ಮಕ್ಕಳನ್ನು ಬೆಳೆಸಿದ್ದಾರೆ, ದೊಡ್ಡವರನ್ನಾಗಿ ಮಾಡಿದ್ದಾರೆ. ಈಗ ಮಕ್ಕಳನ್ನು ಕಳ್ಕೊಂಡಾಗ ತಂದೆಯಲ್ಲಿರುವಂಥ ನೋವಿದೆಯಲ್ಲ, ಅದು ಹೇಳತಿರೋದು. ಪುತ್ರ ಶೋಕಂ ನಿರಂತರಂ ಅಂತ ಹೇಳ್ತೀವಿ ನಾವು. ಹಾಗೆ ಆ ಪುತ್ರ ಶೋಕದಿಂದ ಆ ಬಳಲಿರುವಂಥ ಅಜ್ಜನಿಗೆ ಗೊತ್ತಿಲ್ಲದ ಹಾಗೆ ಎಲ್ಲರೂ ಪುತ್ರರೆಂದು ಭಾವಿಸಿ ಆತನ ಸಾಲವನ್ನು ತೀರಿಸಿದ್ರಲ್ಲ ಈ ಕಥೆಯಲ್ಲಿ, ಎಷ್ಟು ಅದ್ಭುತವಾಗಿತ್ತಲ್ವ ನೋಡಿ. ಈ ಕಥೆ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. ಮತ್ತಷ್ಟು ಇನ್ನಷ್ಟು ಈ ಥರ ಕಥೆಗಳಿಗೆ Kannada Mestru ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.